ಸಿಗ್ಲಿಲ್ಲ ಅನ್ನೋದೇನು ಪ್ರಶ್ನೆ. ಯಾಕಂತ ಹೇಳಿದ್ರೆ ಸಿಗಬಹುದಂತ ಲಕ್ಷಣಗಳಿವೆ, ಸಿಗಬಹುದು ಅಂದ್ರೆ ಅದಕ್ಕೆ ದಾಖಲೆಗಳಿವೆ. ಇಲ್ಲಿ ಎರಡು ಸಾವಿರದ ಆರರ ಮುಂಚೆ ಸಾರ್ವಜನಿಕ ರುದ್ರಭೂಮಿ ಅನ್ನೋದು ಇರಲಿಲ್ಲ. ಅದು ಒಂದು ವೇಳೆ ಅಸ್ಥಿಪಂಜರ ಕಂಡು ಬಂದರೂ ಕೂಡ ಅದು ದೊಡ್ಡ ವಿಷಯ ಅಲ್ಲ. ಕೆಲವೊಂದು ಶವಗಳ ಪರಿಸ್ಥಿತಿ ಆ ಥರ ಇತ್ತಂತೆ. ಯಾಕಂದ್ರೆ ಅದನ್ನು ಶಿಫ್ಟ್ ಶಿಫ್ಟ್ ಮಾಡುವಂತ ಪರಿಸ್ಥಿತಿ ಮತ್ತೆ ಆಗಿನ ವ್ಯವಸ್ಥೆ ಕೂಡ ಅದಕ್ಕೋಸ್ಕರನೇ ಒಂದು ಇದು ಇಡುವಂತದ್ದೆಲ್ಲ ಏನಿರಲಿಲ್ಲ. ಅನ್ಯಾಚುರಲ್ ಡೆತ್ಗಳಾಗಿದೆ ವಿನಃ ಈ ತರ ಈಗ ಏನು ಬರುತ್ತು ಕೊಲೆ, ಅತ್ಯಾಚಾರ ಮತ್ತೊಂದು ಆ ಥರದ್ದು ಯಾವುದೂ ಆಗಿಲ್ಲ ಅನ್ನೋದು.
ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರಗಳು ಸಿಕ್ಕರೂ ಅಚ್ಚರಿಯಿಲ್ಲ. ಇಲ್ಲಿ ಅಸ್ಥಿ ಪಂಜರಗಳು ಸಿಗುವ ಸಾಧ್ಯತೆ ಇದೆ. ಸ್ಥಳೀಯ ನಿವಾಸಿ ಸಂದೀಪ್ ರೈ ಸ್ಫೋಟಕ ಹೇಳಿಕೆ. ಇಲ್ಲಿ ಅಸ್ಥಿ ಪಂಜರ ಸಿಕ್ಕರೂ ಅವುಗಳಿಗೆ ದಾಖಲೆಗಳಿರ್ತವೆ. ಎರಡು ಸಾವಿರದ ಆರಕ್ಕೂ ಹಿಂದೆ ಇಲ್ಲಿ ಕೊಳೆತ ಶವಗಳನ್ನ ಸಾಗಿಸೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಅಂಥ ಶವಗಳನ್ನ ಇಲ್ಲಿ ಹೂತು ಹಾಕಲಾಗ್ತಾ ಇತ್ತು. ದಾಖಲೆಗಳ ಮೂಲಕ ಎಲ್ಲಾ ಪ್ರಕ್ರಿಯೆಗಳು ನಡೀತಾ ಇದ್ವು. ಇಲ್ಲಿ ಹಿಂದೂ ರುದ್ರಭೂಮಿ ಕೂಡ ಇರಲಿಲ್ಲ. ಹಾಗಾಗಿ ಈಗ ಅಸ್ಥಿ ಪಂಜರಗಳು ಸಿಕ್ಕರೂ ಅಚ್ಚರಿ ಇಲ್ಲ ಅಂತ ಸಂದೀಪ್ ರಾಯ್ ಹೇಳಿಕೆ. ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರಗಳು ಸಿಕ್ಕರೂ ಅಚ್ಚರಿ ಇಲ್ಲ ಅಂತ ಸ್ಥಳೀಯ ನಿವಾಸಿಯಾದಂತಹ ಸಂದೀಪ್ ರೈ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಅಸ್ಥಿ ಪಂಜರಗಳು ಸಿಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಎರಡು ಸಾವಿರದ ಆರಕ್ಕೂ ಹಿಂದೆ ಇಲ್ಲಿ ತೀರಾ ಕೊಳೆತು ಹೋದ ಸ್ಥಿತಿಯಲ್ಲಿದ್ದಂತಹ ಶವಗಳನ್ನ ಬೇರೆ ವ್ಯವಸ್ಥೆ ಇಲ್ಲದ ಕಾರಣ ಇಲ್ಲೇ ಹೂತು ಹಾಕಲಾಗ್ತಾ ಇತ್ತು. ಎಲ್ಲವೂ ಕೂಡ ದಾಖಲೆಗಳ ಪ್ರಕಾರವೇ ನಡೀತಾ ಇತ್ತು. ಸಂಬಂಧಪಟ್ಟಂತಹ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಆ ವೈದ್ಯರು ಸ್ಥಳಕ್ಕೆ ಬಂದು ಮೃತದೇಹದ ಒಂದು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದ ಬಳಿಕ ಅದನ್ನ ಹೂತು ಹಾಕಲಾಗ್ತಾ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಹೂತು ಹಾಕಿದಂತಹ ಶವಗಳ ಅವಶೇಷಗಳು ಈಗ ಸಿಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ಸಿಕ್ಕರೂ ಕೂಡ ಅಂತಹ ಅಸ್ಥಿ ಪಂಜರಗಳಿಗೆ ಸಂಬಂಧಪಟ್ಟಂತೆ ದಾಖಲೆಗಳಿದೆ. ಎಲ್ಲವೂ ಕೂಡ ದಾಖಲೆಗಳ ಪ್ರಕಾರವೇ ಅವತ್ತು ನಡೀತಾ ಇತ್ತು. ಈ ಬಗ್ಗೆ ಹಿಂದಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ಇತ್ತೀಚೆಗೆ ಮಾಹಿತಿಯನ್ನ ಕೊಟ್ಟಿದ್ರು ನನಗೆ ಮಾತನಾಡುವಂತಹ ಸಂದರ್ಭದಲ್ಲಿ. ಎಲ್ಲವೂ ಕೂಡ ದಾಖಲೆಗಳ ಮೂಲಕವೇ ನಡೆದಿದೆ. ಒಂದು ವೇಳೆ ದಾಖಲೆಗಳು ಇಲ್ಲ ಅಂದ್ರೆ ಒಂದಷ್ಟು ಅನುಮಾನ ಮೂಡೋದು ಸಹಜ. ಆದ್ರೆ ಇಲ್ಲಿರುವಂತಹ ಬಹುತೇಕ ಇಂತಹ ಅಸ್ಥಿ ಪಂಜರಗಳು ಏನಿದೆ ಅವುಗಳಿಗೆ ದಾಖಲೆಗಳು ಇರುತ್ತವೆ. ಯಾಕಂದ್ರೆ ಎಲ್ಲವೂ ಕೂಡ ಪೊಲೀಸರ ಸಮ್ಮುಖದಲ್ಲಿ, ಸಂಬಂಧಪಟ್ಟಂತಹ ಅಧಿಕಾರಿಗಳ ಸಮ್ಮುಖದಲ್ಲೇ ನಡೆದಂತಹ ಪ್ರಕ್ರಿಯೆಗಳು. ಅಂತಹ ಸಂದರ್ಭದಲ್ಲಿ ಯಾರಾದ್ರೂ ಅಪರಿಚಿತರ ಮೃತದೇಹಗಳು ಪತ್ತೆಯಾದ್ರೆ ಅವು ತುಂಬಾ ಕೊಳೆತು ಹೋದಂತಹ ಸ್ಥಿತಿಯಲ್ಲಿದ್ರೆ ಅವುಗಳನ್ನ ಬೇರೆ ಕಡೆಗೆ ಸಾಗಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ವಾರಸುದಾರರು ಸಿಗದೇ ಇದ್ದಂತಹ ಸಂದರ್ಭದಲ್ಲಿ ಇಲ್ಲೇ ಅವುಗಳನ್ನ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಹೂತು ಹಾಕಲಾಗತ್ತೆ. ಅಂಥ ಅಸ್ಥಿ ಪಂಜರಗಳು ಎಲ್ಲಾದ್ರೂ ಪತ್ತೆಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲಿ ಅಸ್ಥಿ ಪಂಜರ ಪತ್ತೆ ಆಯಿತು ಅಂತ ತಕ್ಷಣ ಅದರಲ್ಲಿ ಅಚ್ಚರಿ ಪಡುವಂತಹ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ ಅಂತ ಸಂದೀಪ್ ರೈ ಹೇಳಿದ್ದಾರೆ.
ಎಸ್ ವೀಕ್ಷಕರೇ, ನಾನೀಗ ನೇತ್ರಾವತಿ ತೀರದಲ್ಲಿದ್ದೇನೆ, ಅಂದರೆ ಸ್ನಾನಘಟ್ಟ ಏನಿದೆ ಅಲ್ಲಿದ್ದೇನೆ. ನಿಮಗೆ ಒಂದಷ್ಟು ವಿಚಾರಗಳನ್ನು ಕೂಡ ಹೇಳ್ತಾ ಇದ್ದೇನೆ. ಎರಡನೇ ದಿನದ ಅಗೆಯುವಂಥ ಕೆಲಸ ನಡೀತಿದೆ. ಒಂದನೇ ದಿನ ಯಾವುದೇ ರೀತಿಯಾದಂಥ ಸುಳಿವು ಸಿಗಲಿಲ್ಲ, ಅಸ್ಥಿಪಂಜರವಾಗಲಿ ಇನ್ನೊಂದು ಆ ವ್ಯಕ್ತಿ ಏನೊಂದು ಪಾಯಿಂಟ್ ಮಾಡಿದ, ಏನೂ ಸಿಗಲಿಲ್ಲ. ಉಳಿದಂಥ ಸ್ಥಳಗಳಲ್ಲಿ ಈಗ ಮತ್ತೆ ಅಗೆಯುವಂಥ ಕೆಲಸ ನಡೀತಿದೆ. ಇಲ್ಲಿ ಸ್ಥಳೀಯರಾದಂತಹ ಸಂದೀಪ್ ರೈ ಅವರು ಕೂಡ ಇದ್ದಾರೆ. ನಾನು ಅವ್ರ ಜೊತೆ ಕೂಡ ಮಾತನಾಡಿಸ್ತೇನೆ. ಸರ್, ನಿಮಗೆ ಗೊತ್ತಿದೆ ಈಗ ಧರ್ಮಸ್ಥಳ ಒಂದು ರೀತಿಯಾಗಿ ದೊಡ್ಡ ಮಟ್ಟದ ಚರ್ಚೆಗೆ, ಅಂದರೆ ಇಲ್ಲಿ ಏನೋ ಒಂದಷ್ಟು ವಿಚಾರಗಳು ಆ ವ್ಯಕ್ತಿ ಹೇಳಿದ ಹಿನ್ನೆಲೆಯಲ್ಲಿ ದೊಡ್ಡ ಎಲ್ಲರೂ ಕೂಡ ಏನಾಗಿದೆ ಏನಾಗಿದೆ ಅನ್ನೋಂಥ ನೋಡ್ತಾ ಇದ್ದೀರಿ. ಸೊ ಕೂಡ ಆ ವ್ಯಕ್ತಿ ನಿನ್ನೆ ಕೂಡ ಒಂದಷ್ಟು ಅಗೆಯುವ ಕೆಲಸ ನಡೀತು, ಏನೂ ಸಿಗಲಿಲ್ಲ. ಇನ್ನು ಆ ವ್ಯಕ್ತಿ ಮಾಡಿರುವಂಥ ಪಾಯಿಂಟ್ಗಳಲ್ಲಿ ಇನ್ನೂ ಕೂಡ ಹನ್ನೆರಡು ಪಾಯಿಂಟ್ಗಳಿದ್ದಾವೆ. ಏನಾಗ್ಬೋದು, ಏನು ಅನಿಸ್ತಿದೆ ಸರ್ ನಿಮಗೆ ಆ ವ್ಯಕ್ತಿ ಹೇಳಿರುವಂಥ ವಿಚಾರದಲ್ಲಿ? ಅದು
ಅಲ್ಲ, ನಿನ್ನೆ ದಿವಸ ಏನು ಸಿಕ್ಕಿಲ್ಲ ಅಂತ ಹೇಳಿದರೆ ಅದು ಸಿಗಲಿಲ್ಲ ಅನ್ನೋದೇ ಒಂದು ಪ್ರಶ್ನೆ. ಯಾಕಂತ ಹೇಳಿದರೆ ಸಿಗಬಹುದಂಥ ಲಕ್ಷಣಗಳಿವೆ.
ಹ್ಞೂ ಸಿಗ್ಬಹುದಂತ.
ಕಾರಣ ಏನು ಅಂತ ಹೇಳಿದರೆ ಸಿಗಬಹುದು ಅಂದರೆ ಅದಕ್ಕೆ ದಾಖಲೆಗಳಿವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸಿಗಬಹುದು ಅಂತ ಹೇಳಿದರೆ ಹಾಗಲ್ಲ, ಇಲ್ಲಿ ಎರಡು ಸಾವಿರದ ಆರರ ಮುಂಚೆ ಇಲ್ಲಿ ಇಲ್ಲಿನ ಸ್ಥಳೀಯ ಹಿಂದಿನ ಪಂಚಾಯತ್ಗಳ ಅಧ್ಯಕ್ಷರು ಅಥವಾ ಮತ್ತೊಂದು ಹೇಳುವ ಪ್ರಕಾರ ಏನಾಗಿದೆ ಅಂತ ಹೇಳಿದರೆ ಇಲ್ಲಿ ಸಾರ್ವಜನಿಕ ರುದ್ರಭೂಮಿ ಅನ್ನೋದು ಇರಲಿಲ್ಲ.
ಹ್ಞೂ
ಮತ್ತು ಇದು ವಿಪರೀತವಾಗಿ ಕೊಳೆತ ಶವ, ಅಂದರೆ ತುಂಬ ದಿವಸ ಆಗಿ ಪತ್ತೆಯಾದಂಥ ಶವಗಳು, ಇದನ್ನೆಲ್ಲ ಆಗಿನ ಕಾಲಕ್ಕೆ ಅಂದರೆ ಆಗಿನ ವ್ಯವಸ್ಥೆಗೆ ಎರಡು ಸಾವಿರದ ಆರಕ್ಕಿಂತ ಮುಂಚೆ ಈ ಡಿಜಿಟಲ್ ಮಾಧ್ಯಮಗಳು ಅಥವಾ ಇದು ಬರೋದಕ್ಕಿಂತ ಮುಂಚೆ ಏನು ಮಾಡ್ತಿದ್ರು ಅಂತ ಹೇಳಿದರೆ ಅಲ್ಲಿಗೆ ತಗೊಂಡೋಗ್ತಿರ್ಲಿಲ್ಲಂತೆ ಬೆಳ್ತಂಗಡಿಗೆ ಶವಗಳನ್ನು. ಇಲ್ಲಿಗೆ ಡಾಕ್ಟರ್ಗಳನ್ನು ಕರೆಸಿ ಇಲಾಖೆಯವರೇ, ಪಂಚಾಯತ್ ಇಲಾಖೆ ಎಲ್ಲ ಸೇರಿಕೊಂಡು ಆ ಥರ ಎಲ್ಲಿ ಯಾವ ಸಹ ಜಾಗದಲ್ಲಿ ಅದು ಸಿಕ್ಕಿದೆ ಅಲ್ಲೇ ದಫನ್ ಮಾಡುವಂಥದ್ದು ವ್ಯವಸ್ಥೆಗಳು ಆಗ ನಡೀತಾ ಇತ್ತು. ನಂತರದಲ್ಲಿ ದಾಖಲೆ ಇರ್ತದೆ, ದಾಖಲೆ ಇಲ್ಲದೆ ಯಾವುದೂ ಆಗುದಿಲ್ಲ.
ಅಂದರೆ ದಾಖಲೆ ದಾಖಲೆ ಇದೆ, ಅದಕ್ಕೆ
ದಾಖಲೆ ಇಲ್ಲದೆ ಆಗುದಿಲ್ಲ. ದಾಖಲೆ ಇಲ್ಲದೆ ಯಾವುದು ಗೊತ್ತಾ, ಯಾವುದಾದ್ರೂ ಒಂದು ಎಲ್ಲಾದರೂ ಕಾಡಿನಲ್ಲಿ ಇವತ್ತಿನವರೆಗೂ ಸಿಕ್ಕಿ ಬೀಳದಿರೋ ಅಂಥದ್ದೆಲ್ಲ ದಾಖಲೆ ವಿನಃ, ದಾಖಲೆ ಇಲ್ಲದೆ ಇರ್ಬೋದು ವಿನಃ ಇಲ್ಲಿ ಹೂತ ಶವಗಳಿಗೆ ಅದು ದಾಖಲೆ ಇದ್ದೇ ಇರ್ತದೆ. ಅದು ಅದು ಒಂದು ವೇಳೆ ಅಸ್ಥಿಪಂಜರ ಕಂಡು ಬಂದರೂ ಕೂಡ ಅದು ದೊಡ್ಡ ವಿಷಯ ಅಲ್ಲ. ಯಾಕಂತೇಳಿದರೆ ಅದರ ಅದು ಅದರ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು, ವಯಸ್ಸು, ಲಿಂಗ ಇವುಗಳನ್ನೆಲ್ಲ ನೋಡಬೇಕಾಗ್ತದೆ. ನಾನು ಅದರ ಬಗ್ಗೆ ಕೇಳಿದಾಗ ಪಂಚಾಯತ್ನ ಹಿರಿಯರು ಕೂಡ ಹೇಳಿದರು. ಯಾಕಂದರೆ ಆಗಿನ ಕಾಲದಿಂದ ವ್ಯವಸ್ಥೆಗಳ ದೃಷ್ಟಿಯಿಂದ ಕೇಳಿದಾಗ ಅದು ಸಿಕ್ಕರೂ ಕೂಡ ದೊಡ್ಡ ಮಟ್ಟದ ಆಶ್ಚರ್ಯ ಏನಲ್ಲ ಅದು.
ಅಂದರೆ ನಿಮ್ಮ ಪ್ರಕಾರ ಈ ಹಿಂದೆ ಇಲ್ಲಿ ಅದೇ ಏನೊಂದು ಹೆಣಗಳನ್ನು ಈ ರೀತಿ ಸಿಕ್ತಂಥ ಸಂದರ್ಭದಲ್ಲಿ ಕೊಳತಂಥ ಈ ರೀತಿಯಾಗಿ ಅಂದರೆ ರುದ್ರಭೂಮಿ ಇರೋಕ್ಕಿಂತಲೂ ಮುಂಚೆ ಇರಲಿಲ್ಲ, ಈಗ ಹೂಡ್ತಾ ಇದ್ರು.
ರುದ್ರಭೂಮಿ ಇರಲಿಲ್ಲ ಆಗ. ರುದ್ರ ಇದಕ್ಕೆ ಅಂತಲೇ ಶವ ದಫನ
ಈಗ ಏನಾದರೂ ಅಸ್ಥಿಪಂಜರ ಸಿಕ್ಕಿದ್ರೆ ಅಲ್ಲಿ ಅಚ್ಚರಿ ಪಡುವಂಥ ವಿಚಾರ ಏನಲ್ಲ ಅಂತ ಹೇಳ್ತಿದ್ದೀರಿ.
ಅದಲ್ಲ, ಅಸ್ಥಿಪಂಜರ ಸಿಕ್ಕಿದ್ರೆ ಇಲಾಖೆಗೆ ಮಾಹಿತಿ ಕೊಟ್ಟು ಇಲಾಖೆಯವರು ಆವಾಗ ಬೆಳ್ತಂಗಡಿ ನಮಗೆ ಸ್ಟೇಷನ್ ಇಲ್ಲಿ ಅದು ಔಟ್ಪೋಸ್ಟ್ ಮಾತ್ರ ಇದ್ದದ್ದು, ಡಾಕ್ಟ್ರನ್ನ ಇಲ್ಲೇ ಕರೆಸ್ತಾ ಇದ್ರಂತೆ.
ಅರ್ಥ ಆಯ್ತಾ? ಇಲ್ಲಿಂದ ಮರಣೋತ್ತರ ಪರೀಕ್ಷೆಗೆ ಬೆಳ್ತಂಗಡಿಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ಆಗ.
ಓಕೆ ಸರ್.
ಅಂದರೆ ಈ ಕೆಲವೊಂದು ಶವಗಳ ಪರಿಸ್ಥಿತಿ ಆ ಥರ ಇತ್ತಂತೆ.
ಹ್ಞೂ ಹ್ಞೂ ತುಂಬ ಕೊಳ್ತು ಹ್ಞೂ ಪರಿಸ್ಥಿತಿ.
ಯಾಕಂದರೆ ಅದನ್ನು ಶಿಫ್ಟ್ ಹಾಂ ಶಿಫ್ಟ್ ಮಾಡುವಂಥ ಪರಿಸ್ಥಿತಿ ಮತ್ತು ಆಗಿನ ವ್ಯವಸ್ಥೆ ಕೂಡ ಅದಕ್ಕೋಸ್ಕರನೇ ಒಂದು ಇದು ಇಡುವಂಥದ್ದೆಲ್ಲ ಏನಿರಲಿಲ್ಲ.
ಹ್ಞೂ ಹ್ಞೂ
ಮತ್ತೊಂದು ಏನು ಅಂತ ಹೇಳಿದರೆ, ದಫನ ಅನ್ನೋದು ಯಾವುದೇ ಧರ್ಮದ ವ್ಯಕ್ತಿಗಾದರೂ ಅದೊಂದು ಮಾಡಲೇಬೇಕಾದಂಥ ಒಂದು, ಈಗ ಅನಾಥ ಅಂತ ಹೇಳಿ ಬಿಟ್ಟು ಬಿಡ್ಲಿಕ್ಕೆ ಆಗ್ತದಾ ಅಥವಾ ನದಿಗೆ ಸೀಲಿಕ್ಕೆ ಆಗ್ತದಾ?
ಎಸ್ ಸರ್.
ಇಲ್ಲ. ಆ ಕಾರಣದ ಅದೊಂದು ಮಾನವೀಯ ನೆಲೆ. ಹಾಗಾಗಿ ಎಲ್ಲ ದಾಖಲೆಗಳಿದ್ದು ಅಂಥದ್ದೆಲ್ಲ ಈಗ ಅವನು ಯಾವುದು ತೋರಿಸಿದಾನಲ್ಲ ಅಲ್ಲಿ ಸಿಗುವಂಥ ಸಾಧ್ಯತೆಗಳು ಇವೆ.
ಹ್ಞೂ
ಸಿಕ್ಕರೆ ಅದು ದೊಡ್ಡ ಇದು ಅಂತಲ್ಲ, ಸಿಕ್ಕಿದ್ರೆ ಅದರ ದಾಖಲೆಗಳು ಇಲ್ಲದಿದ್ದರೆ ಅಥವಾ ಅದಕ್ಕೆ ಏನು ವ್ಯವಸ್ಥೆಗಳಿಲ್ಲದಿದ್ದರೆ ಮಾತ್ರ ಅಲ್ಲಿ ಪ್ರಶ್ನೆ ಉದ್ಭವಿಸುವುದೇ ವಿನಃ ದಾಖಲೆಗಳು ಸಿಕ್ಕಿದಂಥ ಯಾವುದೇ ಒಂದು ಕಳೆಬರ ಸಿಕ್ಕಿದ್ರು ಅದಕ್ಕೆ ಪೂರಕವಾದಂಥ U D R U D R ಆಗ್ತದೆ ಅಲ್ವಾ?
ಹ್ಞೂ
ಪಂಚಾಯತ್ನಲ್ಲಿ ದಾಖಲೆ ಇರ್ತದೆ. ಹಾಗೆ
ಓಕೆ, ಇಲ್ಲೇ ಹೂಳ್ತಾ ಇದ್ರು ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಆ, ರುದ್ರಭೂಮಿ ಆಗೋಕ್ಕೂ ಮುಂಚೆ ಇದೇ ಸ್ಥಳದಲ್ಲಿ ಹೂಳ್ತಾ ಇದ್ರು ಅನ್ನೋಂಥ ಏನಾದರೂ ಮಾಹಿತಿ ಇದೆಯಾ?
ಇಲ್ಲ ಇಲ್ಲ ಇದೇ ಸ್ಥಳ ಇಂಥ ನಿರ್ದಿಷ್ಟ ಸ್ಥಳ ಅಂತಲ್ಲ. ಈಗ ನಾನು ಹೇಳೋದು ಪಾಯಿಂಟ್ ಇನ್ನೊಂದು ಸಲ ಕೇಳ್ಕೊಳ್ಳಿ. ಯಾವ ಉದಾಹರಣೆಗೆ ಕಾಡಿನ ಒಂದು ಭಾಗದಲ್ಲಿ ಸೊಪ್ಪು ತರಲಿಕ್ಕೆ ಹೋದವರಿಗೆ ಯಾರಿಗಾದರೂ ಒಂದು ಸಿಕ್ಕರೆ ಅವರು ತಿಳಿಸಿದರೆ ಅಲ್ಲಿ ಪೊಲೀಸ್ ಇಲಾಖೆಗಳು ಹೋಗ್ತಾ ಇತ್ತು, ಅಥವಾ ವೈ ಸಂಪ ಸಂಬಂಧಪಟ್ಟ ವೈದ್ಯರು ಬಂದಾಗ ಅದನ್ನು ಶಿಫ್ಟ್ ಮಾಡೋಕ್ಕಾಗದೆ, ಅಂದರೆ ಇಂಥ ನಿರ್ದಿಷ್ಟ ಜಾಗ ಅಂತ ಇರಲಿಲ್ಲ ನೋಡಿ, ಶಿಫ್ಟ್ ಮಾಡೋಕ್ಕಾಗದೆ ಅಂಥ ಜಾಗದಲ್ಲಿ ಎಲ್ಲ ದಾಖಲೆಗಳನ್ನು ಮಾಡಿಸಿಕೊಂಡು ಪೋಸ್ಟ್ ಮಾರ್ಟಮ್ಗಳನ್ನು ಮಾಡಿಸಿಕೊಂಡು ಯು ಡಿ ಆರ್ ಮಾಡಿದಂಥದ್ದನ್ನು ಅಲ್ಲೇ ಹೋಗಿದ್ದದ್ದು ಇದೆ ಅಂತೆ. ಈಗ ನಮ್ಮ ಈ ಹಿಂದಿನ ಪಂಚಾಯತ್ ಸುಂದರಗೌಡರು ಅಂತಿದ್ದಾರೆ, ಅವರು ಕೂಡ ಅದನ್ನು ಹೇಳಿದ್ದಾರೆ. ಮೊನ್ನೆ ನಾವು ಕೇಳಿದಾಗ ಹೀಗೆ ಹೇಳ್ತಾ ಇದ್ರು. ನಮಗೂ ಕೂಡ ಆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನದು ಹೇಳಿದರೆ ನಮಗೆ ಅದು ನಮ್ಗೆ ಆಗ ಆ್ಯಕ್ಚುಲಿ ಗೊತ್ತೇ ಇರುವುದಿಲ್ಲ. ಅದನ್ನು ನಾವು ಕೇಳಿ ತಿಳ್ಕೊಳ್ಬೇಕಾಗ್ತದೆ ಆಗಿನ ವ್ಯವಸ್ಥೆಗಳು ಹೇಗೆ ಅಂತ. ದೊಡ್ಡವ್ರ ಹತ್ರ ಕೇಳಿದಾಗ ಈಗ ಈ ಥರ ಆದಂಥ ಮಾಹಿತಿಗಳು ಬಂತು ನನಗೆ. ಅದು ಸಿಗಲಿ, ಸಿಕ್ಕರೂ ಕೂಡ ದೊಡ್ಡ ಆಶ್ಚರ್ಯ ಅಲ್ಲ. ಸಿಕ್ಕದ ಅದಕ್ಕೆ ದಾಖಲೆಗಳಿಲ್ಲದಿದ್ದರೆ ಮಾತ್ರ ಅದು ಇದಾಗ, ಯಾಕಂತ ಹೇಳಿದ್ರೆ ಆ ಥರದ್ದು ಯಾವುದು ಆಗಿಲ್ಲ. ಈಗ ಅನ್ಯಾಚುರಲ್ ಡೆತ್ಗಳಾಗಿದೆ ವಿನಃ ಈ ಥರ ಈಗ ಏನು ಬರುತ್ತೆ ಕೊಲೆ, ಅತ್ಯಾಚಾರ ಮತ್ತೊಂದು ಆ ಥರದ್ದು ಯಾವುದೂ ಆಗಿಲ್ಲ ಅನ್ನೋದು ಅದು ಅಂಥದ್ದಕ್ಕೆ ಅದು ದೊಡ್ಡ ಮಟ್ಟದಲ್ಲಿ ಇದಾಗ್ತದೆ. ಅದನ್ನು ಪೊಲೀಸರು ಬಹಳ ಇಲಾಖೆ ದೊಡ್ಡ ಮಟ್ಟದಲ್ಲಿ ಅದನ್ನು ಇದು ಮಾಡಬೇಕಾಗ್ತದೆ. ಏನೂ ಇಲ್ಲದಂಥ ಅಸಹಜ ಸಾವುಗಳನ್ನು ಈ ಥರ ಪಂಚನಾಮೆಗಳನ್ನು ಮುಗಿಸಿ ಈ ಪಂಚಾಯತ್ಗಳನ್ನು ಸಂಪರ್ಕಿಸಿ ಇಲ್ಲಿಗೆ ಡಾಕ್ಟರನ್ನು ಕರೆಸಿ ಮಾಡುವಂಥ ವ್ಯವಸ್ಥೆ ಇತ್ತಂತೆ ಮುಂಚೆ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.